ಫಿಲಾಸಫಿ ಅಂತಾರ, ತತ್ವಶಾಸ್ತ್ರದ ಜನಕ ಅಂತ ಕರೀತಾರ. ಅವನು ಯುವಕರಿಗೆ ಸತ್ಯದ ಸಂದೇಶಗಳನ್ನು ಹೇಳ್ತಿದ್ದ, ಯುವಕರನ್ನೆಲ್ಲ ಹುರಿದುಂಬಿಸ್ತಿದ್ದ ಬದುಕಕ್ಕ. ಆಮೇಲೆ ಅವನ ಬದುಕಿನ ರೀತಿ ಏನಾಗಿತ್ತು ಅಂದ್ರೆ, ದಿವಸ ದಿವಸ ಹೊಸ ಹೊಸ ಸತ್ಯಗಳನ್ನು ತಿಳ್ಕೊಳ್ಳೋದು. ಸತ್ಯ ಅಂದ್ರೆ ಏನು, ಜ್ಞಾನ ಅಂದ್ರೆ ಏನು, ಪ್ರೇಮ ಅಂದ್ರೆ ಏನು, ಸೌಂದರ್ಯ ಅಂದ್ರೆ ಏನು, ಬದುಕಂದ್ರೆ ಏನು, ಸ್ನೇಹ ಅಂದ್ರೆ ಏನು, ಈ ಬದುಕಿನ ಹೊಸ ಹೊಸ ಸತ್ಯಗಳನ್ನ ತಿಳಿಯುವ ಹವ್ಯಾಸ ಅವನಿಗೆ, ಸಾಕ್ರಟಿಸನಿಗೆ. ಆ ದೇಶದ ರಾಜ ಏನ್ ಮಾಡ್ದ ಅಂದ್ರೆ ಅಪವಾದ ಕೊಟ್ಟ ಅವನಿಗೆ, ಇವ ಜನರಿಗೆ ದಾರಿ ತಪ್ಸಕತ್ತಾನಂತ ಅವನಿಗೆ ವಿಷ ಕೊಟ್ರು. ಆ ವಿಷದ ಹೆಸರು ಹ್ಯಾಮ್ಲಾಕ್ ಅಂತಾರ ಅದಕ್ಕೆ. ಹ್ಯಾಮ್ಲಾಕ್ ಅಂದ್ರ ಸ್ಲೋ ಪಾಯ್ಸನ್. ಅದು ಒಂದ ದಿವಸದಾಗ ಸಾಯಿ ಬಿಡಿದಿಲ್ಲ, ಸ್ವಲ್ಪ ಮೆಲ್ಲಕ್ 8-10 ದಿವ್ಸ ತಗೊಂಡು ಸಾಯಿ ಬಡಿತಿತ್ತು ಅದು. ಆ ಸ್ಲೋ ಪಾಯ್ಸನ್ ಕೊಟ್ರು. ಅವಾಗ ಅವನು ದೊಡ್ಡ ಶಿಷ್ಯರ ಬಳಗ, ಶಿಷ್ಯರಿಗೆಲ್ಲ ದುಃಖ ಆತು, ಅಳಾಕತ್ತಿದ್ರು. ಆದ್ರೆ ಯಾರ ಪಾಯ್ಸನ್ ಕೊಟ್ಟಿದ್ರಲ್ಲ, ತಗೊಂಡಿದ್ರಲ್ಲ ಸಾಕ್ರೆಟಿಸ್ ಜ್ಞಾನಿ, ಅವ ನಗುತ್ತಿದ್ದ. ಗೊತ್ತೈತಿ ನಾ ವಿಷ ಕೊಟ್ಟಾರ ನನಗ ಸಾಯ್ತೀನಿ ಅಂತಂದು, ಆದ್ರೂ ಅವ ನಗ್ತಿದ್ದ. ಶಿಷ್ಯರೆಲ್ಲ ಅಳತಿದ್ರು. ಶಿಷ್ಯರು ಕೇಳ್ತಾರ, ಗುರುಗಳೇ ನಮಗಿಷ್ಟು ದುಃಖ ಆಗೈತಿ, ನಿಮಗಾಗಿಲ್ಲೇನು ಅಂತ. ಅವಾಗ ಸಾಕ್ರೆಟಿಸ್ ಅಂತಾನ, ನನಗೇನು ದುಃಖ ಆಗಿಲ್ಲ ಅಂತ. ಶಿಷ್ಯ ಕೇಳ್ತಾನೆ, ಯಾಕೆ ದುಃಖ ಆಗಿಲ್ಲ ಅಂತ. I have lived my life perfectly. ನನ್ನ ಜೀವನ ನಾನು ಚಲೋ ಬದುಕೀನಿ, ನನಗ ದುಃಖ ಆಗಿಲ್ಲ, ಸಂತೋಷ ಆಗೈತಿ. ಯಾಕಂದ್ರ I am going to experience death when I am alive. ನನಗೆ ಯಾಕೆ ಸಂತೋಷ ಆಗೈತಿ ಅಂದ್ರೆ, ನಾ ಜೀವಂತಿದ್ದಾಗ ಸಾವು ಅಂದ್ರೆ ಏನನ್ನುವ ಸತ್ಯ ತಿಳ್ಕೊಳಕ್ ಹೊಂತೀನಲ್ಲ, ಅದಕ್ಕೆ ಸಂತೋಷ ಆಗೈತಿ ನನಗ. ಇದು ಜ್ಞಾನಿಗಳ ನೋಡೋದು. ಅವ ಅಂತನ, ನಿಮಗ್ ಭಯ ಆಗಿಲ್ಲ ಏನಂದ ಶಿಷ್ಯ. ಭಯನ ಇಲ್ಲ ಅಂದ್ರ ಅವ್ರು. ಯಾಕಂದ್ರ ಎರಡ ಆಗೋದಿದ್ರಾಗ, ಇಲ್ಲ ಸಾಯ್ತೀನಿ ಇಲ್ಲ ಬದುಕ್ತೀನಿ ಅಷ್ಟೇ, ಇದಕ್ ಬಿಟ್ಟು ಬೇರೆ ಏನೂ ಆಗೋದಿಲ್ಲ. ಬದುಕದ್ರಂತೂ ಹೆದರುವ ಪ್ರಶ್ನೆನೇ ಇಲ್ಲ, ಸತ್ರಂತೂ ಹೆದರಕ್ ನಾ ಇರುವುದೇ ಇಲ್ಲ, ಹೆದರ್ಲಕ್ಕೆ ಯಾಕೆ ಹೋಗ್ಬೇಕು, ಭಯನ ಇಲ್ಲ ಜೀವನದೊಳಗ. ಇದು ದೊಡ್ಡವರು ನೋಡುವ ದೃಷ್ಟಿಕೋನ. ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳಕ್ಕುವರು, ಜಾತಸ್ಯ ಮರಣಂ ಧ್ರುವಂ ಎಂದುದಾಗಿ. ಅನ್ಲಿಲ್ಲೇನು? ನಮ್ಮ ಕೂಡಲ ಸಂಗನ ಶರಣರು ಬರೆದ ಬರಹವ ಹರಿಬ್ರಹ್ಮಾದಿಗಳವಲ್ಲ. ಏನು ದೇವರು ಬರ್ದಾನ ಅದನ್ನ ಯಾರಿಗೆ ತಪ್ಸಕ್ ಸಾಧ್ಯ ಐತೆ? ಆಗೋದಷ್ಟೇ, ಅದನ್ನ ಅಕ್ಸೆಪ್ಟ್ it. ಏನು ಭಯ ಪಟ್ಕೊಂಡು ಹೆದರಿ ಮುದುಡಿ ಎದಕ್ಕೆ ಭಯದ ಜೀವನ ಸಾಗಿಸ್ತೀಯಪ್ಪ?
ಭಯ ಮನುಷ್ಯನಿಗೆ ಯಾಕ್ಯಾಕೆ ಭಯ ಆಗ್ತೈತಿ ನೋಡಿ. ಈಗ ಒಬ್ಬ ಮನುಷ್ಯ ಇರ್ತಾನ, ಅವಂದು ಸುತ್ತ ದೊಡ್ಡದ 20 ಫೀಟಿನ ಕಂಪೌಂಡ್ ಕಟ್ಸ್ಯಾನ, ಮನಿ ಮುಂದ 10 ಮಂದಿ ಸೆಕ್ಯೂರಿಟಿ ಗಾರ್ಡ್ ಅದಾರ, ಮತ್ತ ಒಂದ್ 10 ಮುಧೋಳ ನಾಯಿ ಸಾಕ್ಯಾನ, ಮನಿ ಬಾಕ್ಲ ಲಾಕ್ ಮಾಡ್ಯಾನ, ಒಳಗ ಬೆಡ್ರೂಮ್ನ್ಯಾಗ ಮುಕ್ಕೊಂಡನ, ಆದ್ರೂ ಬೇವಾಕತ್ಯಾನ. ಯಾಕೆ ಭಯ ಆತ್ ಹಂಗಿದ್ರ? ಭಯಕ್ಕ ಮೂಲ ಕಾರಣ ನಾ ಮಾಡಿದ ತಪ್ಪು ನನಗ ರಾತ್ರಿ ಕಾಡ್ತೈತಲ್ಲ, ಅದಕ್ಕೆ ಭಯ ಆಗ್ತೈತಿ ಮನುಷ್ಯ. ಎಲ್ಲಾ ಸೆಕ್ಯೂರಿಟಿ ಐತಿ, then also you feel insecured because of mistakes. ಎಲ್ಲಾ ಸೆಕ್ಯೂರಿಟಿ ಇದ್ದೂ ಸಹಿತ ಮನುಷ್ಯಾಗ ಭಯ ಯಾಕೆ ಆಗ್ತೈತಿ ಅಂದ್ರೆ, ಜೀವನದೊಳಗೆ ಏನೋ ಒಂದು ತಪ್ಪು ಘಟನೆ ನನ್ನಿಂದ ಅರಿತೋ ಅರಿಯದೋ ಆಗಿರ್ತೈತಲ್ಲ, ಆ ಪಾಪ ಪ್ರಜ್ಞೆ ಬಂದಾಗೆಲ್ಲ ಮನುಷ್ಯನಿಗೆ ಭಯ ಆಗ್ತಿರ್ತೈತಿ. ವಿದ್ಯಾರ್ಥಿಗಳಿಗೆ ನೋಡ್ರಿ, ಪರೀಕ್ಷಾ ಭಯ, ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ, ಪೇಪರ್ ಬಂದಾವ, ಹೌದಲ್ಲ?
ಬಸವರಾಜ್ ಬರಕತ್ತಾರ, ಗನ್ಮನ್ ಕರ್ಕೊಂಬಂದ ಜೊತೆ.
ವ್ಯಾಪಾರಸ್ಥರಿಗೆ ಉದ್ಯೋಗದ ಭಯ, ಲಾಭ ಆಗ್ತೈತೋ ನಷ್ಟ ಆಗ್ತೈತೋ.
ಭಯ ಭಯ.
ರೈತರಿಗೆ ಕಟ್ಟಿ ಮುಂದೆ ಕುಂತಾನ, ಅಲ್ಲೋ ಯಾಕೆ ಗದ್ಯಕ್ಕೆ ಹೋಗಿಲ್ಲಲ್ಲ, ಮುಂದಿನ ವರ್ಷ ಡ್ಯಾಮ್ ತುಂಬತೈತೋ ಇಲ್ಲೋ, ಅಲ್ಲೋ ಮರ ಈ ವರ್ಷದ ಮೊದಲು ಮುಗಿಸು, ಮುಂದಿನ ವಿಚಾರ ಮಾಡಾಕತ್ತಾನ. ಎಲ್ಲಿ ಸಂಬಂಧಗಳು ಕೆಡ್ತಾವೋ ಏನ್ ಮಾಡ್ತಾವೋ. ರೊಕ್ಕ ಅಂತೂ ಬಹಳ ಗಳಿಸಿಟ್ಟಾನ, ತ್ರಿಜಿರಿ ಹಾಕಿ ಒಳಗಿಟ್ಟಾನ, ಎಲ್ಲ ಕಿಟಕಿ ಬಂದ್ ಮಾಡಿಟ್ಟಾನ, ಆದ್ರೂ ಭಯ ಅವನಿಗೆ. ಎಲ್ಲಿಡಬೇಕದನ್ನ ಬ್ಯಾಲೆನ್ಸ್? ನೀ ಎಲ್ಲರೇ ಇಡುವಪ್ಪ, ಟ್ರಿಜರಿಗರೇ ಇಡು, ನಿಂದೇನು ಸಂಪತ್ತೈತಲ್ಲ ಅದನ್ನ ಬ್ಯಾಲೆನ್ಸ್ ಟ್ರಿಜರಿಗರೇ ಇಡು, ಬ್ಯಾಂಕ್ನಾಗರೇ ಇಡು, ನೆಲದಾಗರೇ ಇಡು, ಗಿಡದ ಬುಡಕರೆ ಇಡು, ತೆಲುಗು ಬುಡಕರೆ ಇಡು, ಒಟ್ಟು ಇಡಿಯವ್ರಿಗೆ ಸಿಗಲಾರ್ದಂಗೆ ಇಡು ಅಷ್ಟ ಅದನ್ನ. ಇಲ್ಲ ಅಂದ್ರೆ ಇಡಿಯವರು ಬರ್ತಾರೆ, ನಿಮ್ಗೆ ಗೊತ್ತೈತಿಲ್ಲ. ಕಟ್ಟಬೇಕಲ್ಲ, ಮತ್ತು ದೇಶಕ್ಕೂ ಕೊಡಬೇಕು ಒಂದ್ ಸ್ವಲ್ಪ ಭಯದ ನೆರಳೊಳಗೆ. ಇನ್ನು ಕೆಲವು ಮಂದಿ ಏನಂತಾರ, ದೇವ್ರು ಕಾಡ್ತೈತ್ರಿ ಅದಕ್ಕೆ ಭಯ ಐತಿ ನಿಮಗೆ. ಯಾ ದೇವ್ರು ಕಾಡೋದಿಲ್ಲ ಪಾಪ, ಯಾಕೆ ಕಾಡ್ತಾವು ದೇವ್ರುಗಳು? ಕಾಡವು ದೇವ್ರರ ಹೆಂಗಾಗ್ತಾವ? ಇಲ್ರಿ ನಮಗ್ ಶನಿ ಕಾಡ್ತೈತಿ, ಅದ್ರ ಭಯ ಬಹಳ ಐತಿ ಅಂತ. ಆಯ್ತು, ನಿಮ್ ಪ್ರಕಾರ ಶನಿನ ಕಾಡ್ತೈತಿ ಅಂತ ತಿಳ್ಕೊಡ್ರಿ. ಒಟ್ಟ ಶನಿಯರ ಎಷ್ಟು ಮಂದಿ ಅದಾರ ಈ ಜಗತ್ನ್ಯಾಗ? ಇರೋ ಒಬ್ಬನ ಹೋಗಲ್ಲ. ಒಂದ ಶನಿ ಇರೋದು, ಜನ ಇರೋದು 600 ಕೋಟಿಗಿಂತ ಜಾಸ್ತಿ ಮಂದಿ ಅದಾರ. ಖಂಡಗಳು 6-7 ಖಂಡ ಅದಾವ. ಅವ ಶನಿ ಅವೆಲ್ಲ ಖಂಡಗಳನ್ನು ಬಿಟ್ಟು ಏಷ್ಯಾ ಖಂಡಕ್ಕೆ ಬಂದು, ಭಾರತಕ್ಕೆ ಬಂದು, ಮತ್ತು ಕರ್ನಾಟಕಕ್ಕೆ ಬಂದು, ಅದು ಕೊಪ್ಪಳ ಜಿಲ್ಲಾಕ್ಕೆ ಬಂದು, ಕಾರ್ಟಿಗೆ ಬಂದು, ಇವ ಎಲ್ಲದನಂತ ಪ್ರವಚನದಾಗ ನಿನಗೊಬ್ಬನಿಗೆ ಹುಡುಕಕ್ ಬೇರೆ ಕೆಲಸ ಇಲ್ಲ ಅವನಿಗೆ ಮಾಡಕ್.
ಕಾಟಿ.
ನಮಗೆ ಶನಿ ಕಾಡೋದಿಲ್ಲ, ನಮ್ಮೊಳಗಿನ ಪಾಪ ಪ್ರಜ್ಞೆ ನಮಗ್ ಕಾಡ್ತಿರ್ತೈತಿ, ಒಳಗಿನ ಮನೋ ದೌರ್ಬಲ್ಯ ಕಾಡ್ತೈತಿ. ಕಾಡೋದು ದೇವರಾಗೋದಿಲ್ಲ. ದೇವರು ಅಂದ್ರ ಅವನ ಮಕ್ಕಳ ನಾವೆಲ್ಲ ನಮಗ ತಾಯಿ ಜೋಪಾನ ಮಾಡುವಂಗ ಮಾಡೋದಕ್ಕೆ ದೇವ್ರಂತೀವಿ ಹೊರತು ಕಾಡೋದು ದೇವರಾಗೋದಿಲ್ಲ. ಅದು ಜೋಪಾನ ಮಾಡುವುದು ದೇವರು. ನಮಗ ಉತ್ಕರ್ಷ ಕೊಡ್ತೈತಿ ದೇವರದು. ಎಲ್ಲರಿಗೆ ಭಯದ ವಾತಾವರಣದಾಗ ಬದುಕ್ತಾನಲ್ಲ. ಜ್ಞಾನಿಗಳು ವಿಮರ್ಶೆ ಮಾಡ್ತಾರೆ, ಹೌದು, ಇದು ಭಯ ಹುಟ್ಟದ್ರೆ ಎಲ್ಲಿ ಹುಟ್ಟತೈತಿ? ಇದು ಭಯ ಎಲ್ಲರಿಗೆ ಆಗ್ತೈತಿ, ಇಲ್ಲಿ ಎಲ್ಲರಿಗೆ ಆಗ್ತೈತಿ ಭಯ. ಮತ್ತಿದು ಭಯ ಎಲ್ಲಿ ಹುಟ್ಟತೈತಿ ಮನುಷ್ಯಾಗ? ಭಯ ಶೋಕಾದಿ ವರ್ಜಿತ. ಈ ಭಯ ಮತ್ತು ಶೋಕಗಳಿಂದ ಮನುಷ್ಯ ಮುಕ್ತನಾಗಬೇಕಲ್ಲ. ದುಃಖನೂ ಆಗ್ತೈತಿ, ಭಯನೂ ಆಗ್ತೈತಿ. ಭಯ ಎಲ್ಲಿ ಆಗ್ತೈತಿ, ದುಃಖ ಎಲ್ಲಿ ಆಗ್ತೈತಿ ಅಂದ್ರ, ಈಗ ನೀವು ನೋಡಿ, ಕಾಲ ಇದೆ. ಕಾಲವನ್ನ ನಾವು ವ್ಯಾವಹಾರಿಕವಾಗಿ ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ ಅಂತ ಮೂರು ಭಾಗ ಮಾಡ್ತೀವಿ. ಭೂತಕಾಲ ಅಂದ್ರೆ ಯಾವುದು ಅಂದ್ರೆ, ಈ ಕ್ಷಣದಿಂದ ನೀ ಹಿಂದೆ ನೋಡ್ದಿ ಅಂದ್ರೆ ಭೂತಕಾಲ. ಈ ಕ್ಷಣದಿಂದ ನಿನ್ನ ಮನಸ್ಸು ಮುಂದೆ ನೋಡಾಕತ್ತು ಅಂದ್ರ ಅದು ಭವಿಷ್ಯತ್ ಕಾಲ. ಈ ಕ್ಷಣ ಇದು ವರ್ತಮಾನ ಕಾಲ. ಮನುಷ್ಯನಿಗೆಲ್ಲ ಶೋಕ ದುಃಖ ಆಗೈತಲ್ಲ, ದುಃಖ ಯಾಕಾಗೈತಿ ಅಂದ್ರ ಅದೆಲ್ಲ ಭೂತಕಾಲದ್ದು. ಹಿಂದೆ ನಡೆದಿದ್ದ ಸ್ಮರಣೆ ಮಾಡ್ಕೊಂಡನಲ್ಲ ದುಃಖದ ಕ್ಷಣ, ಅದನ್ನ ನೆನಪಿಸ್ಕೊಂಡು ನೆನಪಿಸ್ಕೊಂಡು ದುಃಖ ಆಗತ್ತೆ ಮನುಷ್ಯಾಗ. ವಾಸ್ತವದಲ್ಲಿ ದುಃಖ ಇಲ್ಲ. ಈಗ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ದುಃಖ ಎಲ್ಲಿ ಐತಿ ಅಂದ್ರ ವರ್ತಮಾನದಲ್ಲಿ ದುಃಖ ಇಲ್ಲ. ದುಃಖ ಹಿಂದಿದ್ದೇನೋ ಒಂದ್ ಆಗೈತಿ. ಈಗ ಊರ್ ಮುಂದೆ ನಿಂದೊಂದು ಪ್ಲಾಟ್ ಇತ್ತಂತೇಳಿ, ಹಿಂದ ಒಂದ್ ವರ್ಷದಿಂದ 5 ಲಕ್ಷಕ್ಕೆ ಮಾರ್ಯಾನ, ಆ ಸರ್ಕಲ್ನಾಗ ಇದ್ದುದು ಇವತ್ತ ಅದು 50 ಲಕ್ಷಕ್ಕೆ ಕೇಳಕತ್ತಾರ. ಅವ ಗಾಡಿ ತಗೊಂಡ್ ಹೋಗಾಗ ಒಮ್ಮೊಮ್ಮೆ ಹೇಳ್ತಿರ್ತಾನ, ಇದು ಇವತ್ತು ನೋಡು 50 ಲಕ್ಷಕ್ಕೆ ಕೇಳಕತ್ತಾರ, 5 ಲಕ್ಷಕ್ಕೆ ಕೊಟ್ಟೇನಿ, 50 ಲಕ್ಷಕ್ಕೆ ಕೇಳ.
ಅಪ್ಪಾಜಿ ಅಪ್ಪಾಜಿ
ಅದು ಯಾವಾಗ ಯಾವಾಗ ಪ್ಲಾಟ್ ತೋರ್ ತಲ್ಯಾಗ ಬರ್ತೈತಿ, ಅವಾಗ ಅವಾಗ ತಾಪ ಆಗತ್ತ ಅವನಿಗೆ ಮನಸ್ಸಿಗೆ.
ಅಪ್ಪಾಜಿ ಅಪ್ಪಾಜಿ
ಮುಗ್ದೈತದು ಹಿಂದ ಖರೀದಿಯಾಗೇನ 10 ವರ್ಷ ಆತು, ಹಿಂದಿಂದ ನೆನಸ್ಕೊಂತನಲ್ಲ ತಾಪ ಆಗತ್ತ.
ವಿದ್ಯಾ ಅದು
ಯಾರೋ ಒಂದೇನೋ ಶಬ್ದ ಅಂದಾರ, ಅನಬಾರ್ದು, ಯಾವಾಗ 20 ವರ್ಷ ಆತ್ ಅಂದವ್ರು ಹೋಗ್ಯಾರ, ಶಬ್ದ ಇವನ್ ತಲ್ಯಾಗ ಉಳ್ದೈತಿ, ಅದು ಕಟ್ಟಿತೈತಲ್ಲ, ಅದು ದುಃಖ ಕೊಡ್ತೈತಿ ಮನುಷ್ಯಾಗ. ಅಂದ್ರೆ ದುಃಖ ಬರೋದು ಹಿಂದಿಂದ ಏಂದ ನೆನಸ್ಕೊಂತಾನಲ್ಲ, it is in the past, ಅದು ತಾಪ ಕೊಡ್ತೈತಿ ಮನುಷ್ಯ. ಮದ್ವಿ ನಡೆದಿತ್ತು, ಮದ್ವಿ ನಡೆದಾಗ ಎಲ್ಲರೂ ಮಕ್ಕಳು ಮೊಮ್ಮಕ್ಕಳು ವಿಜೃಂಭಣೆ ಐತೆಲ್ಲ, ಎಲ್ಲರೂ ಅಕ್ಷತಿ ಸಮಯ ಅಕ್ಷತಿ ಹಿಡ್ಕೊಂಡಾರ, ಇನ್ನೇನ್ ಅಕ್ಷತಿ ಹಾಕಬೇಕು ಅನ್ನೋದ್ರೊಳಗ ಮುದುಕ ಅಳಾಕತ್ತ.
ಹಿಂದೊಬ್ಬ ತಾತ ಕುಂತಾನ, ತಾತನ ಬಸವಣ್ಣ ಬಸವಣ್ಣ
ಮೊಮ್ಮಗನ ಮದುವೆ, ಎಲ್ಲರಿಗೆ ಆಶ್ಚರ್ಯ ಆತು. ಅಲ್ಲ, ಎಲ್ಲರೂ ಇಷ್ಟು ಸಂತೋಷದೊಳಗದಾರ, ಅಜ್ಜ ಕಳಾಕತ್ತಾನ. ಬಂದು ಕೇಳಿದ್ರು, ಯಾಕೆ ಅಜ್ಜ ಎಲ್ಲರೂ ಎಷ್ಟು ಸಂತೋಷದೊಳಗದೀವಿ, ಅಕ್ಷತಿ ಹಾಕೋದ್ ಬಿಟ್ಟು ಅಳಾಕತ್ತಿಯಲ್ಲಿ ಯಾಕ, ದುಃಖ ಯಾಕೆ ಮಾಡ್ಕೊಂಡಿ?
ಕುಂಕುಮ
ಇಲ್ಲ, ಮುದುಕಿದ್ರು ಚಲೋ ಆಕ್ಕಿತ್ತು.
ಮುದಿಕ್ ಹೋಗ್ಯಾಳಗಲ್ಲೇ ಕರೆ ಕತ್ತಾಳ ಇವನಿಗೂ ಬಾ ಅಂತಂದ್ ಅವಾಗ ನೆನಪು ಮಾಡ್ಕೊಂಡ ನೀವು. ಹೋಗಿದ ಮುದುಕಿದ ನೆನಪ ದುಃಖ ಕೊಡ್ಕೊಂಡಷ್ಟ. ಅಂದ್ರೆ ಹಿಂದಿಂದ ಏನ ಘಟನಾ ನಡೆದಾವಲ್ಲ ಅವು ನೆನೆಸ್ಕೊಂತ ನೋಡು, ಅದಕ್ಕೆ ತಾಪ ಆಗ್ತೈತಿ. ದುಃಖ ಇಂದಿಲ್ಲ, ನಿನ್ನೆ ಇತ್ತು. ಭಯ ಎಲ್ಲಿ ಆಗ್ತೈತಿ ಅಂದ್ರ ಮುಂದಿಂದ ಕಲ್ಪಿಸ್ಕೊಂತೀವಿ ನೋಡು, ಅನಿಷ್ಟ ಆಗ್ತೈತೋ ಏನಾಗ್ತೈತೋ. ದುಃಖ ಎಲ್ಲೈತಿ ಅಂದ್ರ ಆಗಾಮಿ ದುಃಖಾನುಸಂಜನ್ಯೋ ಮನಸ ಉದ್ವೇಗ. ಇದು ಆಗಾಮಿ ದುಃಖದ ಮನಸ್ಸಿನ ಉದ್ವೇಗ ಸ್ಥಿತಿಗೆ ಭಯ ಅಂತಾರೆ. ಇದು ಏನು ಮುಂದೆ ಬರುವ ದುಃಖ ಐತೆಲ್ಲ ಕಲ್ಪಿಸ್ಕೊಂತಾನೆ, ಹಿಂಗಾಗ್ತೈತು ಹಂಗ ಆಗಿಲ್ಲದು, ಇನ್ನೂ ಘಟಿಸೇ ಇಲ್ಲ, ಹಿಂಗಾದ್ರೆ ಹೆಂಗ, ಹಂಗಾದ್ರೆ ಹೆಂಗ, ಏನಾಗುತ್ತೋ ಎಂತಿಲ್ಲೋ. ಇಬ್ರು ಗಂಡ ಹೆಂಡತಿ ಇದ್ರಂತ ಅಂದ್ರೆ ಕಲ್ಪಿಸ್ಕೊಂಡು ದುಃಖ ಆಗ್ತೈತಿ, ನಿಜವಾಗಿಲ್ಲ. ಭಯ ಎಲ್ಲೈತಿ ಅಂದ್ರ ನಿನ್ನ ಕಲ್ಪನಾದೊಳಗ ಭಯ ಐತಿ. ಮುಂದ ಆಗೋದು ಕಲ್ಪನಾ ಮಾಡ್ಕೊಂತಿಲ್ಲ ಮನಸ್ಸಿನೊಳಗ ಭಯ ಹುಟ್ಟತೈತಿ ಅಷ್ಟೆ. ಇಬ್ರು ಗಂಡ ಹೆಂಡತಿ ಇದ್ರು, ಜಗಳಾಡಕತ್ರ ಇಬ್ರು. ಎದಕ್ ಜಗಳ ಶುರು ಆತಂದ್ರ ಗಂಡ ಏನಂತಿದ್ದ, ನಮ್ಮ ಮಗನಿಗೆ ಇಂಜಿನಿಯರಿಂಗ್ ಮಾಡ್ಸವ ಅಂತ ಗಂಡ ಅಂತಿದ್ದ. ಹೆಂಡತಿ ಅಂತಿದ್ಲು, ಇಲ್ಲ ನಾನು ಡಾಕ್ಟರ್ ಮಾಡೋದ್ ನನ್ನ ಮಗನಿಗೆ ಅಂತ ಹೆಂಡತಿ ಅಂತಿದ್ಲು. ಅದು ಎಷ್ಟು ತಾರ್ಕಕ್ಕೆ ಹೋತು ಅಂದ್ರೆ ಗಂಡ ಅಂದ, ಇಲ್ಲ ಸಾಧ್ಯನೇ ಇಲ್ಲ, ನಾ ನನ್ನ ಮಗನಿಗೆ ಇಂಜಿನಿಯರಿಂಗ್ ಓದ್ಸೋದು. ಗಂಡ ಅಂದ, ಹೆಂಡತಿ ಅಂದ್ಲು, ಸಾಧ್ಯ ಇಲ್ಲ ನನ್ನ ಮಗನಿಗೆ ಮೆಡಿಕಲ್ ಓದ್ಸೋದಂತ ಹೆಂಡತಿ. ಕೇಳಿಲ್ಲ, ಇವನಿಗೆ ಸಿಟ್ಟು ಬಂತು, ಹಾಕೊಂಡು ಬಡದ. ನುಗ್ಗು ಬಡದ ಕೂಡಲೇ ಜೋರ್ ಜೋರ್ ಅಳಾಕತ್ಲಿಕ್ಕೆ, ಅಳಾಕತ್ ಕೂಡಲೇ ಮಗ್ಲಿತ್ತಲ್ಲ ಮುದಿಕ್ ಬಂತದು ಒಂದ್ ಪಾಪ. ಏ ತಮ್ಮ, ಯಾಕೆ ಹೊಡಿತೀಯ ಹುಡುಗಿ, ಎಷ್ಟು ಹೊಡ್ಯಾಕತ್ತಿ ನೀನು, ಎದಕ್ ಹೊಡೆದಿ ಅಂತ. ಅವಾಗ ಅವ ಅಂದ, ನೋಡಚ್ಚಿ ನಾ ನನ್ನ ಮಗನಿಗೆ ಇಂಜಿನಿಯರಿಂಗ್ ಮಾಡಿಸ್ತೀನಿ ಅಂತೀನಿ ಕೇಳುವಲ್ಲಿಕ್ಕೆ. ಅವಾಗ ಅಕ್ಕಿ ಹೇಳಿದ್ಲು, ನೋಡಜ್ಜಿ ನನ್ನ ಮಗನಿಗೆ ನಾ ಮೆಡಿಕಲ್ ಓದಿಸ್ತೀನಿ ಅಂತೀನಿ ಕೇಳವಲ್ಲಕ್ಕೆ. ಆ ಮುದುಕಿ ಆಯ್ತಪ್ಪ ನೀ ಇಂಜಿನಿಯರಿಂಗ್ ಓದ್ಸು ಕರೆಕ್ಟು, ಅಕ್ಕಿ ಮೆಡಿಕಲ್ ಓದಿಸ್ಲಿಕ್ಕೆ ಕರೆಕ್ಟು, ಆ ಮಗನಿಗೆ ಕರಿ, ಅವ ಏನ್ ಓದ್ತಾನ ಗೊತ್ತಾಗ್ಬೇಕಲ್ಲ. ಅವ ಅಂದ, ಮಗನ ಹುಟ್ಟಿಲ್ಲ ಇನ್ನು ಅಂದ. ಮಗನ ಹುಟ್ಟಿಲ್ಲ ಇನ್ನು, ಈಗ ಜಗಳ ಶುರುವಾಗೈತಿ. ಭಯ ಎಲ್ಲೈತಿ ಅಂದ್ರ ಅವ ಇನ್ನು LKG ಓದ್ತಾನ, ಮುಂದೇನಕ್ಕ ನೋಡ್ರಿ ಇವ, ಮುಂದೇನಕ್ಕ ನಿಮ್ಮನ್ ಮನೆ ಬಿಡಿಸ್ತಾನ ಅಷ್ಟ ಅಂತ. ಅದಕ್ಕೆ ಬಹಳ ಅವು ಮಕ್ಕಳಿಗೆ ಇದು ತೋರಿಸ್ಬಾರ್ದು. ಅವಕ್ ಮುಂದೇನಾಗದ ಆಗ್ತಿರ್ತಾರ. ಭಗವಂತ ಅವ್ರ ಹಣೆ ಬರ್ದಾಗ ಏನ್ ಬರ್ತಾನ, ಒಳ್ಳೆ ಸಂಕಲ್ಪ ಶಕ್ತಿ ಇತ್ತು ಅಂದ್ರೆ ವಿವೇಕಾನಂದ ಆಗ್ತಾನ ಅಷ್ಟ,
ಅವನು ಏನದು
ನ್ಯೂಟನ್ ಆಗ್ತಾನ, ಕಾಳಿದಾಸ ಆಗ್ತಾನ.
ಏನಂತ?
ದುಃಖ ಭಯ ಎಲ್ಲೈತಿ ಅಂದ್ರ ಇನ್ನೂ ಆಗೇ ಇಲ್ಲ, ಅದನ್ನು ಕಲ್ಪನಾ ಮಾಡ್ಕೊಂತೀವಲ್ಲ, ಅಲ್ಲಿ ಭಯ ಐತಿ. ಹಿಂದೇನಾಗೈತಲ್ಲ ಅದನ್ನ ನೆನೆಸ್ಕೊಂಡು ತಾಪ ಆಗ್ತೈತಿ ನೋಡ್ರಿ. ಗೊತ್ತೈತಿಲ್ಲ ಭಯ ಎಲ್ಲಿ ಹುಟ್ಟತೈತಂತ. ಅದಕ್ಕೆ ಮನುಷ್ಯ ಆರಾಮ್ ಇರ್ಬೇಕಂದ್ರ 365 ದಿವಸ ಅದಾವಿಲ್ಲ, 365 ದಿವಸದೊಳಗ 2 ದಿವಸ ರಜೆ ಹಾಕ್ಬೇಕಂತ ಒಟ್ಟು. ಮನುಷ್ಯ ಆರಾಮ್ ಇರ್ಬೇಕಂದ್ರ 2 ದಿವಸ ರಜೆ ಹಾಕ್ಬೇಕು. ಒಂದು ನಿನ್ನೆ, ಇನ್ನೊಂದು ನಾಳೆ. ನಿನ್ನೆ ಸತ್ತೈತಿ, ನಾಳೆ ಹುಟ್ಟಿಲ್ಲ. ಸತ್ತ ನಿನ್ನೆಗಾಗಿ ಹುಟ್ಟದ ನಾಳೆಗಾಗಿ ಬದುಕುವುದಕ್ಕಿಂತ ದೇವ್ರೇನ್ ಈ ಕ್ಷಣ ಕೊಟ್ಟನಲ್ಲ, ಇದು ಅನುಭವಿಸುವುದು ನಿಜವಾದ ಜೀವನ ಇದು. ಈ ಕ್ಷಣ ಅನುಭವಿಸಪ್ಪ. ಈಗ ಏನ್ ಇಷ್ಟು ಚಂದ ಕುಂತಾರ ಪಾಪ, ಏನೋ ಗುರುಗಳು ಎರಡು ಮಾತು ಹೇಳ, ಆನಂದ ಅನುಭವಿಸುದು. ಇಲ್ಲಿ ಕುಂತಾನ, ಗಾಡಿ ಅಲ್ಲಿ ಹಚ್ಚಿ ಬಂದೀನಿ, ಮತ್ತೆ ಯಾರ ಅಡ್ಡ ಹಚ್ಚಿದ್ರೆ ನನಗೆ ಹೋಗಾಕ ಲೇಟ್ ಆಗತ್ತಾನು, ಅಲ್ಲಿ ವಿಚಾರ ಮಾಡಕತ್ತ. ದೇವರು ಕೊಟ್ಟ ಕ್ಷಣ ಅನುಭವಿಸುದು ಅದು ಬಹಳ ಮುಖ್ಯ ಇರ್ತೈತಿ. ಹೌದು, ಭಯ ಆತ ಖರೆ, ಈ ಭಯ ಮುಕ್ತ ಆಗಬೇಕಲ್ಲ ಮನುಷ್ಯ. ಈ ಭಯದ ನೆರಳಲ್ಲೇ ಬದುಕುವುದಲ್ಲಪ್ಪ, ಭಯ ಮುಕ್ತ ಆಗಬೇಕಾದ್ರೆ ಏನು ಮಾಡಬೇಕು? ಬಹಳ ದಾರಿಗಳದಾವ. ದೊಡ್ಡವರು 3 ದಾರಿಗಳನ್ನು ತಿಳಿಸ್ಯಾರ. ಮನುಷ್ಯ ಭಯ ಮುಕ್ತನಾಗಬೇಕಾಗಿತ್ತು ಅಂದ್ರ 3 ದಾರಿಗಳು. ಒಂದನೇ ದಾರಿ, ಏನು ಬರ್ತೈತಿ ಅದನ್ನ ಮೊದಲು ಒಪ್ಕೊ. ಮೊದಲು ಏನಾರ ಬರಲಿ ಅದು ಜೀವನದೊಳಗೆ, ಅದು ಧನವೇ ಬರಲಿ, ಸಂಪತ್ತೇ ಬರಲಿ, ಮಾನವೇ ಬರಲಿ, ಅಪಮಾನವೇ ಬರಲಿ, ಯೋಗವೇ ಆಗಲಿ, ವಿಯೋಗವೇ ಆಗಲಿ, ಹುಟ್ಟೆ ಆಗಲಿ, ಸಾವೇ ಆಗಲಿ, ಏನು ಬರ್ತೈತಿ ಅಕ್ಸೆಪ್ಟ್ it. ಒಂದನೇದ್ದು ಏನು ನಡೀತೈತಿ ಅದು ಒಪ್ಕೊಳ್ಳೋದು ಕಲಿ ಮೊದಲು. Understand and accept the insecurities of life. ಒಂದನೇದ್ದು ಏನು ಬರ್ತೈತಿ ಅದನ್ನು ಒಪ್ಕೊಳ್ಳೋದು ಕಲಿ. ಎರಡನೇದ್ದು, ನೋಡಪ್ಪ ನನಗೆ ನೀಗುವಷ್ಟು ಮಾಡೀನಿ ಭಗವಂತನೇ, ಇದು ನನಗೆ ನೀಗಲಾರ್ದು, ನಿನ್ನ ಪಾದಕ್ಕೆ ಹಾಕಿನಿ ಅಂತ ಅಷ್ಟು ಭಾರ ನೀ ಹೊತ್ಕೋಬೇಡ, ಒಂದಿಷ್ಟು ಅವನ ಮ್ಯಾಲ ಹಾಕ್. ಇದು ಎರಡನೇ ದಾರಿದು. ಏನು ಭಯ ಹೋಗಬೇಕಾದ್ರೆ ಒಂದನೇದ್ದು ಬಂದಿದ್ದೇನು ಬರ್ತೈತಿ ಒಪ್ಕೋಬೇಕು. ಎರಡನೇದ್ದು ನನಗೆ ನೀಗುವಲ್ದಪ್ಪ, ನನ್ನ ಶಕ್ತಿ ಕಡಿಮೆ ಐತಿ, ನಾನು ಅಣು, ನೀನು ಮಹತ್, ನಿನ್ನ ಪಾದಕ್ಕೆ ಹಾಕಿನಿ ಅಂತ ಅವನ ಪಾದಕ್ಕೆ ಹಾಕಬೇಕು ಎರಡನೇದ್ದು. ಮೂರನೇದ್ದು, ಒಂದಿಷ್ಟು ಭಯ ಆದಾಗ ಸುಮ್ಮನೆ ಕೂಡಬಾರ್ದು, ಒಂದಿಷ್ಟು ಚಲೋ ಚಲೋ ಕೆಲಸ ಮಾಡ್ತಿರ್ಬೇಕು, ಸೃಜನಾತ್ಮಕ ಕೆಲಸಗಳನ್ನು ಮಾಡಬೇಕು. Converting fear into power. ಈ ಫಿಯರ್ ಕನ್ವರ್ಟ್ ಮಾಡಿ ಪವರ್ ಆಗ್ಬೇಕದು, ಶಕ್ತಿ ಆಗಬೇಕು, ಸೃಜನಾತ್ಮಕ ಶಕ್ತಿ ಬರ್ಬೇಕು, ಒಂದಿಷ್ಟು ಚಲೋ ಕೆಲಸ ಮಾಡೋದು. ಗೊತ್ತಾತಲ್ಲ? ಮೂರು ಮಾತು ನೆನಪಿಟ್ಕೋಬೇಕು. ಏನು ಅಂದ್ರ, ಮನುಷ್ಯ ಭಯಮುಕ್ತನಾಗಿ ಬದುಕಬೇಕಾದ್ರ, ಭಯ ಹೋಗಬೇಕಾದ್ರ, ನಿರ್ಭಯನಾಗಿ ಬದುಕಬೇಕಾದ್ರ, ಒಂದನೇದ್ದು ಏನಿದೆಯೋ ಹೆಂಗಿದೆಯೋ ಹಂಗ ಒಪ್ಕೊಳ್ಳೋದು ಒಂದನೇದ್ದು.
ಒಂದನೇದ್ದು ಏನಿದೆ ಅದನ್ನು ಒಪ್ಕೋಬೇಕು. ಎರಡನೇದ್ದು, ನಾನು ನನ್ನಲ್ಲಿ ಅಷ್ಟು ಶಕ್ತಿ ಇಲ್ಲಪ್ಪ ಭಗವಂತನೇ ಅಂತ ತಿಳ್ಕೊಂಡು ಭಗವಂತನ ಪಾದಕ್ಕೆ ಭಾರ ಹಾಕೋದು ಎರಡನೇದ್ದು. ಮೂರನೇದ್ದು, ಭಯ ಆದಾಗ ಸ್ವಲ್ಪ ಚಲೋ ಚಲೋ ಕೆಲಸ ಮಾಡೋದು. ಇವು ಮೂರು ಕೆಲಸ ಮಾಡಿಬಿಟ್ರೆ ಮನುಷ್ಯನ ಬದುಕು ನಿರ್ಭಯ ಆಗ್ತೈತೆ. ಅದು ಒಂದನೇದ್ದೇನದಲ್ಲ, accept it, accept the insecurities of life. ಏನಿದೆಯೋ ಅದನ್ನು ಒಪ್ಕೊಳ್ಳೋದು ಕಲಿ ಮೊದಲು. ಒಪ್ಕೊಂಡಿ ಅಂದ್ರೆ ಭಯ ಇಲ್ಲ ಅಲ್ಲಿ. ನಮಗೆ ಯಾಕೆ ಭಯ ಆಗ್ತೈತಿ ಅಂದ್ರೆ ಒಪ್ಕೊಳ್ಳಾರ್ದಕ್ಕಾಗ್ತಿರ್ತೈತಿ. ಈಗ ಒಬ್ಬ ಹಿಮಾಲಯ ಪರ್ವತ ಹತ್ತಿರ್ತಾನ. ಹಿಮಾಲಯ ಪರ್ವತ ಹತ್ತುವಾಗ ಅರ್ಧಕ್ಕೆ ಹೋದ ಮೇಲೆ ಭಯ ಶುರು ಆಗ್ತೈತಿ ಅವನಿಗೆ. ಗಾಳಿ ಥಂಡರ್ ಎಲ್ಲ ಬರ್ತೈತಲ್ಲ, ಬೀಳ್ತೀನೋ ಏನ್ ಮಾಡ್ತೀನೋ ಅಂತ. ಅವನಿಗೆ ಭಯ ಶುರು ಆತು ಅಂದ್ರೆ ಬಿದ್ದ ಬಿಡ್ತಾನ. ಅಕಸ್ಮಾತ್ ಅವ ಏನಾಗ್ತೈತಿ, ಹತ್ತೇ ಬಿಡ್ತೀನಿ ಅಂತಂದು ಅದನ್ನ ಅಕ್ಸೆಪ್ಟ್ ಮಾಡ್ದಂದ್ರ ಅದು ಚಾಲೆಂಜ್ ಆಗ್ತೈತಿ ಅವಾಗ. When he accepts it becomes challenge. ಯಾವಾಗ ಭಯ ಅನ್ನೋದೇನಿದೆ ಏನಿದೆಯೋ ಅದನ್ನು ಒಪ್ಕೊಂಡಿ ಅಂದ್ರೆ ಅದು ಚಾಲೆಂಜ್ ಆಗ್ತೈತೆ ಅಷ್ಟೆ. ಮನುಷ್ಯ ಮೊದಲು ಇದನ್ನು ಕಲಿಬೇಕು. ಏನ ಬರ್ಲದು, ಹೆಂಗ ಇರ್ಲಿ ಜೀವನದೊಳಗೆ, ಏನು ಘಟಿಸ್ತೈತಿ ಘಟಿಸ್ಲಿ, ಏನು ಬಂದಿದ್ದು ಅದು ಹೆಂಗ ಬಂದೈತಿ ಹಂಗ ಒಪ್ಕೋಬೇಕು, ಇದ್ದಂಗ ಸ್ವೀಕಾರ ಮಾಡ್ಬೇಕು. ಇದಕ್ಕೆ ಯಥಾರ್ಥ ಜ್ಞಾನ ಅಂತ ಕರೀತಾರೆ, ಇದಕ್ಕೆ ಪ್ರಮಾಜ್ಞಾನ ಅಂತ ಕರೀತಾರೆ. ಹೆಂಗಿದೆಯೋ ಹಂಗ ಸ್ವೀಕಾರ ಮಾಡೋದು. ನಮ್ಮದು ಹಂಗಾಗುದಿಲ್ಲ, ಅದು ಇರೋದೊಂದು, ನಾ ತಿಳ್ಕೊಳ್ಳೋದೊಂದು. ಇದಕ್ಕೆ ಯಥಾರ್ಥ ಜ್ಞಾನ ಅಂತ ಕರೀತಾರೆ. ಮನುಷ್ಯ ತಿಳ್ಕೋಬೇಕು, ಜೀವನದ ಮೊದಲನೇದು ನಿರ್ಭಯನಾಗಿ ಬದುಕಬೇಕು ಅಂದ್ರೆ ಏನಿದೆಯೋ ಹೆಂಗಿದೆಯೋ ಹೆಂಗ ಬರ್ತೈತಿ ಹಂಗ ಸ್ವೀಕಾರ ಮಾಡೋದು. ಈಗ ಏನಾಗ್ತೈತಿ, ಈ ಒಮ್ಮೆ ಬೆಳೆ ಕೂದಲಿಂದ್ರ ಅದು ಜಗ್ಗದ ಜಗ್ಗದ ಅದನ್ನ ತಲೆ ತುಂಬ ಕರೆ ಕೂದಲಿರ್ತಾವ, ಅವ್ನ್ ನೋಡೋದ್ ಬಿಟ್ಟಾನ. ಒಂದ ಬೆಳೆ ಕೂದಲೈತಿ, ಹಿಂಗ ಹಿಡಿಯೋದು ಜಗ್ಗದು ಕಿತ್ಕೊಳಕ್ ಹೋಗಕ್ ಬರ್ತಾನ. ಕರೆ ಕೂದಲ ಕಿತ್ತಾವ, ಅದು ಬೆಳೆ ಕೂದಲು ಕಿತ್ತದಿಲ್ಲ. ಚಿಂತೆ ಶುರು ಆತು, ಏನ್ ಬೆಳೆ ಕೂದಲು ಬಂದು ಕನ್ಯಾ ಕೊಡ್ತಾರ ಇಲ್ಲ ನಾಳೆ, ಹ್ಯಾಂಗ ವಯಸ್ಸಾದಂಗ ಅನ್ಸಕತ್ತು, ಅದಕ್ ಮತ್ತೊಂದ್ ಸ್ವಲ್ಪ ಬಣ್ಣ ಹಚ್ಚಕತ್ತ, ಹೌದಲ್ಲ? ಅದು ಬಣ್ಣ ಹಚ್ಕೊಂಡು ಊರಾಗ ಹಿಂಗ್ ಅಡ್ಡಾಡ್ತಿರ್ತಾನ, ಅದು ಬಣ್ಣ ಅಂತಿರ್ತೈತಿ. ನಾ ಹೋದ್ರ ನಿನ್ನ ಬಣ್ಣ ಬಯಲಾಗತ್ತೆ, ನೀ ಹೆಂಗದಿ ಅನ್ನೋದು ಗೊತ್ತಾಗತ್ತಂತ ಬಣ್ಣ ಅಂತಿರ್ತೈತಿ. ಅದು ಒಪ್ಕೋಬೇಕಲ್ಲ, ಅದು ಬೆಳೆ ಕೂದಲು ಬಂತು ಅಂದ್ರೆ ಒಪ್ಕೊಳ್ಳೋದು ಅಷ್ಟೇ. ಇದು ಬಂದೈತಿ, ಏನ್ ಮಾಡಕ್ಕಾಗತ್ತೆ ಈಗ? ಅದಕ್ಕೆ ಜೀವನದ ಸತ್ಯ ಅಲ್ಲ ಅದು. ಈಗ ನೀವು ಊಟ ಮಾಡ್ತೀರಾ, ಇಲ್ಲಿ ಊಟ ಮಾಡುವಾಗ ಮೊದಲು ಏನು ಉಣ್ತೀರಿ? ರೊಟ್ಟಿ ಉಣ್ತೀರಿ, ಚಪಾತಿ ಉಣ್ತೀರಿ, ಆಮೇಲೆ ಹೋಳಿಗೆ ಉಣ್ತೀರಿ, ಕೊನೆಗೆ ಏನು ಉಣ್ತೀರಿ? ಅನ್ನ ಉಣ್ತೀರಿ. ಅನ್ನ ಹೆಂಗಿರ್ತೈತಿ? ಬೆಳ್ಳಗಿರ್ತೈತಿ ಅದು. ಅವ ಅನ್ನ ಉಣಾಕತ್ತಾನಂದ್ರ ಊಟ ಮುಗ್ಯಾಕ ಬಂದೈತೆ ಅಂತ ತಿಳ್ಕೊಬೇಕು. ತಲ್ಯಾಗ ಬಿಳೆ ಕೂದಲು ಬಂದಾವಂದ್ರ ಜೀವನ ಮುಗ್ಯಾಕ ಬಂದೈತೆ ಅಂತ ತಿಳ್ಕೊಬೇಕು. ತಿಳ್ಕೊಳ್ಳೋದ್ರಾಗೈತೆ ಅಷ್ಟ.
Accept it. ಏನು ಬರ್ತೈತಿ ಆಯ್ತಪ್ಪ, ಹಿಂಗ ಆಗಾಕತ್ತೈತಿ, ಮೆಲ್ಲಕ್ ವಯಸ್ಸ ಮುಗ್ಯಾಕತ್ತೈತಿ ಅಂತ ತಿಳ್ಕೊಂಡ್ಬಿಟ್ರೆ ಭಯನೇ ಇಲ್ಲಲ್ಲ ಅದ್ರಾಗ. ಇದು ಬಂದ್ ಹ್ಯಾಂಗ ಮಾಡ್ಬೇಕಂದ್ರ ಮತ್ತೆ ಹೋಗ್ಬೇಕು ನೋಡಿ, ಎಲ್ಲ ತಿಪ್ಪರ್ಲಗ ಹಾಕ್ಬೇಕು ಅದಕ್ಕೆಲ್ಲ. ಮತ್ತೆ ತಯಾರು ಮಾಡ್ದವ್ ಯಾರು? ನೀರು ತಯಾರು ಮಾಡ್ದವ್ ಯಾರು? ಅವನೇ ತಯಾರು ಮಾಡಿದ್ದಿಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿ ಕಟ್ಟಿಸ್ತಿದ್ದೆಪ್ಪ. ಇದೆಲ್ಲ ಅವನಿಂದ ನಿರ್ಮಾಣ ಆಗೈತಿ ಅಂತ ಅವನ ಮ್ಯಾಲ ಹಾಕಿ ಬದುಕುದೈತಲ್ಲ, ಇದಕ್ಕೆ ಈಶ್ವರ ಪ್ರಣಿಧಾನ ಅಂತ ಕರೀತಾರೆ. ಈಶ್ವರ ಪ್ರಣಿಧಾನ. ದಾನ ಅಂದ್ರ ಸುಮ್ಮನ ಇಡೋದು, ನಿಧಾನ ಅಂದ್ರ ಸಾವಕಾಶವಾಗಿಡೋದು, ಪ್ರಣಿಧಾನ ಅಂದ್ರ ನಾ ಅನ್ನೋದು ಮರೆತು ಎಲ್ಲವನ್ನ ಅವನ ಪಾದಕ್ಕೆ ಹಾಕುದು, ನಂದ ಅನ್ನೋದು ಏನೂ ಉಳಿಸೋದಿಲ್ಲ ಅಲ್ಲಿ. ಅಂಥ ಒಂದು ದಿವ್ಯ ಶಕ್ತಿ ಈ ಜಗತ್ತಿನೊಳಗೈತಿ, ಅದು ನಮ್ಮನ್ನೆಲ್ಲ ಕಾಪಾಡ್ತೈತಿ ಅನ್ನುವ ಭರವಸೆ ಇಟ್ಟು ಬದುಕುದು ಮನುಷ್ಯ. ಎಲ್ಲ ಅವ ನಡೆಸ್ತಾನಪ್ಪ, ಹೌದಲ್ಲ? ಇದನ್ನೆಲ್ಲ ಅನ್ನವನ್ನ ನಿರ್ಮಿಸಿದ ತಾತ, ಗಾಳಿ ಬೆಳಕುಗಳನ್ನ ನಿರ್ಮಿಸಿದ ತಾತ, ಈ ನಿಸರ್ಗವನ್ನ ನಿರ್ಮಿಸಿದ ತಾತ, ಇದೆಲ್ಲವನ್ನ ನಿರ್ಮಿಸಿದ ಭಗವಂತನಿಗೆ ಬಳ್ಳಿಗೆ ಕಾಯಿ ದಿಂಬಿತ್ತೆ ಕೂಡಲ ಸಂಗಮ ದೇವ. ಏನೊಂದು ದೊಡ್ಡ ಬಳ್ಳಿನ ನಿರ್ಮಿಸಿದಂಥ ವ್ಯಕ್ತಿಗೆ ಆ ಬಳ್ಳಿಗೊಂದು ಸಣ್ಣ ಮೆಕ್ಕಿಕಾಯಿ ಭಾರ ಆಗ್ತೈತೇನು ಭಗವಂತನೇ? ಇಲ್ಲ. ಇದೆಲ್ಲ ಎರಡನೇದ್ದು ಅಂದ್ರೆ ಅವನ ಪಾದಕ್ಕೆ ಅರ್ಪಿಸಿ ಬದುಕುವುದು, ಅದು ಕಲಿಬೇಕು ಮನುಷ್ಯ. ಇದು ನಮ್ಮದು ಹಂಗಾಗುದಿಲ್ಲ. ನಮ್ಮದೇನೈತಿ ಸ್ವಲ್ಪ ನಂದು ಅನ್ನೋದು ಬಹಳ ಐತಿ, ನಾ ಮಾಡಿನ ಅನ್ನೋದು ನಮ್ಮ ತಲೆಯಾಗಿರ್ತೈತಿ. ಏನು ದೇವರು ಮಾಡ್ಯಾನ ಅದನ್ನ ಚಂದಾಗೆ ಸ್ವೀಕಾರ ಮಾಡೋದಾಗುದಿಲ್ಲ ನಮ್ಗೆ. ನಂದು ನಾ ಮಾಡಿನ ಅನ್ನೋದು ತಲೆಯಾಗ ಬಹಳ ಇರ್ತೈತಿ. ದೇವರು ಒಮ್ಮೆ ಮನಸ್ತಂತ ಇದನ್ನೆಲ್ಲ ಚಲೋ ನಿಸರ್ಗ ಮಾಡಿಟ್ಟಿನೆಲ್ಲ ಹೆಂಗ್ಯಾಂಗ ಮಾಡೀನಿ, ಇದ್ರದ್ದೊಂದು ಫೀಡ್ಬ್ಯಾಕ್ ತಗೋಬೇಕು ಅನಸ್ತಂತ ಅವನಿಗೆ. ನಂದು ಸೃಷ್ಟಿ ಐತಲ್ಲ, ಇದು ಹೆಂಗ್ಯಾಂಗ ಐತಿ, ಯಾರ್ಯಾರಿಗೆ ಹೆಂಗ್ಯಾಂಗ ಅನಸ್ತೈತಿ, ಎಷ್ಟೆಷ್ಟು ಚಲೋ ಸ್ವೀಕಾರ ಮಾಡ್ಯಾರ. ಒಂದು ಪಾತ್ರಗಿತ್ತಿ ಹತ್ತಿರ ಹೋದ ದೇವ್ರ, ಪಾತ್ರಗಿತ್ತಿ ಹತ್ತಿರ ಹೋಗಿ ಕೇಳ್ದ ಪಾತ್ರಗಿತ್ತಿ, ಹೌದಲ್ಲಪ್ಪ ಇಷ್ಟು ಚಲೋ ಜಗತ್ತು ಮಾಡೀನಿ, ನನ್ನ ಈ ಸೃಷ್ಟಿ ಜಗತ್ತಿನ ಬಗ್ಗೆ ನಿನಗೇನ್ ಅನಸ್ತೈತಿ ಅಂತ ಪಾತ್ರಗಿತ್ತಿ ಕೇಳ್ದ ದೇವ್ರ. ಆ ದುಂಬಿಗೆ ಕೇಳದ, ದುಂಬಿ ಅಂತೂ ಭಗವಂತನೇ ಇಲ್ಲೇನು ನಿನ್ನ ನಿಸರ್ಗ ನಿನ್ನ ಸೃಷ್ಟಿ ಎಷ್ಟು ಅದ್ಭುತ ಅಂದ್ರ ಬರೇ ಹೂವ ಮಕರಂದ, ಬರೇ ಸತ್ಯ ಸೌಂದರ್ಯ ಕಾಣ್ತೈತಿ ನಿನ್ನ ಸೃಷ್ಟಿಯೊಳಗ ಅಂತ ದುಂಬಿ. ಭಗವಂತನಿಗೆ ಸಂತೋಷ ಆತು. ಆಮೇಲೆ ಒಂದು ಪಕ್ಷಿ ಕುಂತಿತ್ತು. ಆ ಪಕ್ಷಿ ಕೇಳ್ದ, ನಾನಿಷ್ಟು ಚಲೋ ಸೃಷ್ಟಿ ಮಾಡಿನಲ್ಲ, ನಿನಗೆ ಹೆಂಗ ಅನಸ್ತೈತಿ? ಆ ಪಕ್ಷಿ ಹೇಳ್ತು, ಭಗವಂತನೇ ನಿನ್ನ ಸೃಷ್ಟಿಯ ಬಗ್ಗೆ ನಾ ಏನ್ ಹೇಳಪ್ಪ, ನಾನು ಎಷ್ಟು ಸರೋವರಗಳನ್ನು ನಿರ್ಮಾಣ ಮಾಡಿ, ಎಷ್ಟು ಜಾತಿಯ ಹಣ್ಣುಗಳನ್ನು ನಿರ್ಮಾಣ ಮಾಡಿ, ನಿನ್ನ ಸೃಷ್ಟಿಯ ಬಗ್ಗೆ ನಾ ಮಾತಾಡೋದಿಲ್ಲ, ಸುಮ್ಮನೆ ನೀರು ಕುಡಿತೀನಿ, ಹಣ್ಣು ತಿಂದ ಹಾಡಿ ಹೇಳಬಲ್ಲೆನೆ ಹೊರತು ಮಾತಿನಿಂದ ಹೇಳಕ್ಕಾಗೋದಿಲ್ಲ ಅಂತ. ಅಲ್ಲೊಂದು ಕಪ್ಪಿ ಕುಂತಿತ್ತು. ಕಪ್ಪಿಗೆ ಕೇಳದ ದೇವರ, ನನ್ನ ಸೃಷ್ಟಿಯ ಬಗ್ಗೆ ನಿನಗೆ ಹೆಂಗ ಅನಿಸ್ತೈತಿ? ಕಪ್ಪಂತೂ, ಭಗವಂತನೇ ನಿನ್ನ ಸೃಷ್ಟಿಯ ಬಗ್ಗೆ ಏನ್ ಹೇಳೋದಪ್ಪ, ನಾನು ಕಪ್ಪೆ ಕಲ್ಲೊಳಗೆ ಹುಟ್ಟೀನಿ, ಕಲ್ಲೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೂ ಸಹಿತ ಅಲ್ಲೇ ಆಹಾರ ಇಟ್ಟು ಬದುಕಿಸಿಯಪ್ಪ, ನಿನ್ನ ಬಗ್ಗೆ ಏನ್ ಹೇಳೋದು, ಬರೇ thanks ಹೇಳಬಲ್ಲೆ ನಾನು ಅಷ್ಟೇ.
ಅವಾಗ ಇವ ಬಂದ್ ನೋಡ್ರಿ ಭೇಟಿ ಆದೇವ. ಯಾರು? ಮನುಷ್ಯ ಪುಣ್ಯಾತ್ಮ ಭೇಟಿ ಆದ ದೇವ್ರಿಗೆ. ಅವ ಅಂದ, ಮತ್ತಿವೆಲ್ಲ ಹಿಂಗ ಹೇಳ್ಯಾವಪ್ಪ, ಮತ್ತ ನನ್ನ ಸೃಷ್ಟಿ ನಿನಗೆ ಹೆಂಗ ಅನಸ್ತೈತಿ ಅಂದ ದೇವ್ರ. ಅವ ಏನ್ ಅನ್ಬೇಕು, ಅಲ್ಲಿ ಏನ್ ಚಲೋ ಮಾಡಿ ಅಂತ ಕೇಳಕ್ ಬಂದಿ ನನಗಂದ. ಏನ್ ಚಲೋ ಮಾಡಿ ನೀನು? ಒಂದರ ಚಲೋ ಮಾಡಿಯ, ಒಂದಿಷ್ಟು ಕರ್ರಗ ಮಾಡಿ, ಒಂದಿಷ್ಟು ಕೆಂಪಗ ಮಾಡಿ. ಅವು ಕೆಂಪಗಿದ್ದಿದ್ದು ವೀಟಿಶ್ ಕಲರ್ ಆಗ್ಬೇಕಂತ ಹೋಗಿ ಫಾರಿನರ್ಸ್ ಎಲ್ಲ ಸಮುದ್ರ ದಂಡಿಗೆ ಅವು ಬರೇ ಮೈಲೆ ಮುಕ್ಕೊಂತಾವ. ಅವು ಕೆಂಪಗಿದ್ದಿದ್ದು ಕರ್ರಗಾಗ್ಬೇಕಂತಾವ, ಇವು ಕರ್ರಗಿದ್ದಿದ್ದು ಕೆಂಪಗಾಗ್ಬೇಕಂತ ದಿವ್ಸ ಬ್ಯೂಟಿ ಪಾರ್ಲರ್ಗೆ ಅಡ್ಡಾಡ್ತಾವ. ಯಾರಿಗೇನ್ ಬೇಕೋ ಅದು ಮಾಡಿದ್ರೆ ಮುಗಿತಿತ್ತಲ್ಲ, ಹಿಂಗ್ಯಾಗ ಉಲ್ಟಾ ಮಾಡಿಟ್ ನೀನು? ಒಂದಿಷ್ಟಕ್ಕ ಅನ್ನ ಸಿಗ್ಲಾರ್ದಂಗ ದಿವ್ಸ ಮನಿ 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 ಊರೂರ್ ಅಡ್ಡಾಡಂಗ್ ಮಾಡಿ, ಒಂದಿಷ್ಟು ಉಂಡಿದ್ದ ಕರಗಸಕ್ ಒಂದಿಷ್ಟು ಅಡ್ಡಾಡ್ತಾವ, ಅವಕ್ ಹಂಗ ಮಾಡಿ, ಹಿಂಗ್ಯಾಕ ಮಾಡಿ? ಸಮುದ್ರ ಇಷ್ಟು ದೊಡ್ಡದಿಟ್ಟಿ ಬರೇ ಉಪ್ಪು ನೀರ, ಹೊಳಿ ಇಷ್ಟು ಚಲೋ ಐತಿ ಇಷ್ಟು ಸಣ್ಣದ್ ಮಾಡಿ ಅದನ್ನ ದೊಡ್ಡದ್ ಮಾಡಿ, ಏನ್ ಚಲೋ ಮಾಡಿ? ಏನಾರ ಚಲೋ ನಿನಗ್ ಮಾಡಕ್ ಗೊತ್ತಾಗಿದ್ದಿಲ್ಲ ಅಂದ್ರೆ ನನಗರ ಕೇಳ್ಬೇಕಾಗಿತ್ತು, ನಾನಾರ ಹೇಳಿ. ನಿನಗ ಮಾಡಾಕ್ ಬರೋದು ಗೊತ್ತಾಗಿದ್ದಿಲ್ಲ ಅಂದ್ರೆ ನನಗ್ ಕೇಳಿದ್ರೆ ಚಲೋತ್ನಾಗೆ ಹೇಳ್ತಿದ್ದೆ. ಅಲ್ಲ, ಅಕಸ್ಮಾತ್ ನನಗ್ ಗೊತ್ತಾಗಿದ್ದಿಲ್ಲ ಅಂದ್ರ ಮೊದಲ ಒಂದು ಮೇಲರ ಹಾಕಿದ್ರ, ಒಂದು ಮೆಸೇಜ್ ಕಳ್ಸಿದ್ರ, ನಮ್ಮ ಮನ್ಯಾಗ ನಮ್ಮ ಮನೆಯವ್ರಿಗೆ ಕೇಳೇ ಮಾಡ್ತೀವಲ್ಲ, ಅವ್ರಿಗಾರ ಕೇಳ್ತಿದ್ನ, ಅವ್ರು ಶಾಣ್ಯಾರದಾರ ಬಾಳ. ಅವಾಗ ಅವ ದೇವ್ರಂತೂ ಆ ಪಕ್ಷಿ ಕೇಳ್ತದ, ಅಲ್ಲೋ ಇವ ಹಿಂಗೆ ಹಾಕಿದ್ವು ಅಂತ. ಅವ ಪಕ್ಷ ಅಂತೂ ಅದು ಹಂಗ ಅದು ಅಂತ, ಅದ್ರ ಹಣೆ ಬರನ ಆಟ. ಅದು ಪಕ್ಷ ಹೇಳ್ತಂತದ ದೇವ್ರಿಗೆ, ದೇವ್ರೇ ನೀ ತಪ್ಪು ತಿಳ್ಕೊಂಡಿ, ಇವ ಒಬ್ಬನ ಹಿಂಗದನಂತ ತಿಳ್ಕೊಂಡಿ ನೀನು, ಇವ್ರ ಜಾತಿನ ಹಿಂಗೈತಿ ಅಂದ. ಇವ ಒಬ್ಬನ ಹಿಂಗದೆ ಅಂತ ತಿಳ್ಕೊಬ್ಯಾಡ ನೀನು, ಇವ್ರ ಜಾತಿನ ಹಿಂಗೈತದ. ಹಿಂಗ ಅನ್ಕೊಂತ ಅವತ್ತು ದೇವ್ರ ಹೋದ್ ನೋಡ್ರಿ, ಹೋದವ ಇನ್ನೂವರೆಗೆ ಭೇಟಿಯಾಗಿಲ್ಲ ಮನುಷ್ಯರಿಗೆ. ಇಲ್ಲ ಅಂತಲ್ಲ, ಭೇಟಿ ಆಗಕ್ ಹೆದರ್ತಾನವ ಅಷ್ಟ. ಹೋದ ಬ್ಯಾಸಿಗೆ ದಿವಸ ಕುಂಬಳಕಾಯಿ ನೋಡ್ದ ನೋಡಿ, ಇಟ್ಟಿಟ್ಟಿಟ್ಟು ದೊಡ್ಡ ಕುಂಬಳಕಾಯಿ, ಮಾವಿನಕಾಯಿ ಇಟ್ಟಿಟ್ಟ ಮ್ಯಾಲಿಟ್ಟಾನ ಅನ್ಕೊಂಡು ಮೆಲ್ಲಕ್ ಹೋಗಿ ಗಿಡದ ಬುಡಕ್ ಕೊಡೋದ್ರಾಗ ಮ್ಯಾಲಿಂದ ಒಂದು ಹಸೆಕಾಯಿ ತಲೆ ಮೇಲೆ ಬಿದ್ದು ತೂತು ಬಿದ್ದು MRI ಕಳ್ಸ್ರಿ ಇದಕ್ಕಂದ್ರ. ಅವಾಗ ಅಂದಂತ ಭಗವಂತ, ನಿನ್ನ ಸೃಷ್ಟಿ ಅದ್ಭುತ ಐತೆಪ್ಪ, ಅಕಸ್ಮಾತ್ ಕುಂಬಳಕಾಯಿ ಅಂತ ಮಾವಿನಕಾಯಿ ಮಾಡಿ ಮ್ಯಾಲ ಇಟ್ಟಿದ್ರೆ ತಲೆ ಮೇಲೆ ಬಿದ್ದರೆ ಉಳಿತಿದ್ದಿಲ್ಲ, ನೀ ಮಾಡಿದ್ದು ಬಹಳ ಚಲೋ ಐತಿ ಅಂತ ಒಪ್ಪಿಕೊಂಡ. ಅವಾಗ ದೇವರು ಒಪ್ಪಿಕೊಳ್ಳೋದಷ್ಟೇ, ನಿನ್ನ ಕೈಯಾಗ ನನ್ನ ಬದುಕ ಅಂತ ಒಪ್ಪಿಸುವುದು. ಈಗ ತಾಯಿ ಇರ್ತಾಳ ನೋಡ್ರಿ, ತಾಯಿ ಮಗುವಿಗೆ ಮ್ಯಾಲ ಹಾರಿಸ್ತಿರ್ತಾಳ, ಹೌದಲ್ಲ? ಸಣ್ಣ ಮಗು ಇರ್ತೈತಿ, ಹಿಂಗ ತೂರ್ತಿರ್ತಾಳ ತಾಯಿ, ಎರಡು ಕೈ ಬಿಟ್ಟಿರ್ತಾಳ, ಆದ್ರೂ ಮಗು ನಗತಿರ್ತೈತಿ. ಎರಡು ಕೈ ಬಿಟ್ಟಾಳ, ಆದ್ರೂ ಮಗು ನಗತಿರ್ತೈತಿ. ಯಾಕೆ ನಗತಿರ್ತೈತಿ ಅಂದ್ರ, ನನಗ ಜನ್ಮ ಕೊಟ್ಟ ತಾಯಿ ನನ್ನನ್ನು ಕೆಳಗ ಬೀಳಿಸುವುದಲ್ಲ ಅನ್ನುವ ಭರವಸೆ ಮಗುವಿಗೆ.
ಹಂಗ ಮನುಷ್ಯಾಗ ಒಂದು ಸಣ್ಣ ಮಗುವಿಗೆ ಆ ಭರವಸೆ ಇರ್ತೈತಿ. ಹಂಗ ಭರವಸೆ ಇಟ್ಕೋಬೇಕಲ್ಲ, ನನಗ ಜನ್ಮ ಕೊಟ್ಟ ಭಗವಂತ ನನ್ನ ಜನ್ಮ ಕಾಪಾಡ್ತಾನ ಅನ್ನೋ ಬದುಕಿನ ಭರವಸೆ ಇಟ್ಟುಕೊಂಡ್ರಿ ನಿರ್ಭಯ ಅಷ್ಟೇ. ಅದು ನಿರ್ಭಯದ ಬದುಕು. ಮತ್ತೆಲ್ಲ ದೇವ್ರ ಮಾಡ್ತಾನಂತ ತಿಳ್ಕೊಂಡು ಹೊಚ್ಕೊಂಡು ಮುಕ್ಕೊಂಡಿರಿ, ಮತ್ತ ಎಲ್ಲ ಅವನ ಮ್ಯಾಲ ಹಾಕಿ ಬಿಟ್ಟಿವ್ರಿ. ಕುರ್ಚಿ ಮ್ಯಾಲ ಕುಂತ ಬರವಲ್ದಲ್ಲ, ಹಂಗ ಸ್ಪೂನ್ ಸ್ಪೀಡಿಂಗ್ ಅಲ್ಲ, ಅವನ ಮ್ಯಾಲ ಹಾಕಿವಂತ ಹೊಚ್ಕೊಂಡು ಮಕ್ಕೊಳ್ಳೋದಲ್ಲ. ಅವ ಮಾಡೋದ್ ಅವ ಮಾಡ್ತಾನ, ನಾವು ಮಾಡೋದು ನಾವು ಮಾಡ್ಬೇಕು. ಎಮ್ಮಿ ಕರ ಕಳಿತು ಹುಡುಕಪ್ಪ, ಪಾದರಕ್ಷೆ ಕಳೆದು ಹೋಗಿ ಹುಡುಕ್, ನಾವು ಆರಾಮ್ ನೆಳ್ಳಾಕ್ ಕೊಡ್ತೀವಿ. ಹಿಂಗ ಹೇಳಿದ್ರೆ ಹೆಂಗ ದೇವ್ರಿ? ನಾವು ಮಾಡೋದು ನಾವು ಮಾಡಬೇಕು, ಅವ ಮಾಡೋದು ಅವ ಮಾಡ್ತಾನ. ಮನುಷ್ಯನೇ ಇದನ್ನು ತಿಳ್ಕೊಳ್ಳೋದಲ್ಲ. ನನ್ನ ಜೀವನದಲ್ಲಿ ಬರುವಂತ ಕಷ್ಟಗಳ ಪರಿಹಾರಕ್ಕಾಗಿ ನೀನು ಒಂದು ಹೆಜ್ಜೆ ಇಟ್ರ, ನೀನು ಒಂದು ಹೆಜ್ಜೆ ಭಗವಂತನ ಕಡೆ ಇಟ್ರ ಅದನ್ನ ಪರಿಹಾರ ಮಾಡ್ಲಿಕ್ಕೆ ಭಗವಂತ ನಿನ್ನ ಕಡೆ 1000 ಹೆಜ್ಜೆ ಇಡ್ತಾನ. ಇದು ತಿಳ್ಕೊಳ್ಳೋದಲ್ಲ ಮನುಷ್ಯ. ಒಂದು ಹೆಜ್ಜೆ ನಾ ಇಡಬೇಕಲ್ಲ, ಎಲ್ಲಾನು ದೇವರ ಮಾಡ್ತಾನಂದ್ರೆ ಹೆಂಗ? ನಾನು ಪ್ರಯತ್ನ ಮಾಡಬೇಕು. ಈ ಪ್ರಯತ್ನ ಐತಲ್ಲ, ಈ ಪ್ರಯತ್ನಕ್ಕೆ ಏನಂತಾರ? Converting fear into power. ಏನು ಭಯ ಇತ್ತಲ್ಲ ಅದ್ರೊಂದ್ ಸ್ವಲ್ಪ ಚಲೋ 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 ಕೆಲಸ ಮಾಡಷ್ಟೇ. ನಿನಗೆ ದೇವ್ರ ಏನ್ ಶಕ್ತಿ ಕೊಟ್ಟಾನಲ್ಲ, ಆ ಶಕ್ತಿಯಿಂದ ಚಲೋ ಕೆಲಸ ಮಾಡದೆ ಅಂದ್ರ ಭಯ ಹೋಗ್ತೈತಿ. ಆ ಶಕ್ತಿ ಅಷ್ಟು ಸದುಪಯೋಗ ಮಾಡಬಹುದು. ಬರೇ ಹೆದರಿ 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 ಮನ್ಯಾಗ ಕೂಡಾಕ್ ಹೋಗಬೇಡ, ಬರೇ ಹೆದರಿ ಹೆದರಿ ಮನ್ಯಾಗ ಕೂಡಾಕ್ ಹೋಗಬೇಡ. ಚಲೋ ಐತದನ್ನ ಶಕ್ತಿ ಚಲೋದಕ್ಕೆ ಬಳಸು. Convert your fear into power. ಈ ಶಕ್ತಿ ಚಲೋದಕ್ಕೆ ಬಳಸ್ಬೇಕಿದು ಮೂರನೇದ್ದು. ಈಗ ತಿಪ್ಪಿ ಇರ್ತೈತಿ ಮನ್ಯಾಗ, ತಿಪ್ಪಿ ಇರ್ತೈತಿ ಹೌದಲ್ಲ? ತಿಪ್ಪಿ ಹೊಲಸೊಯ್ದು ಹೊಲದಾಗ ಹಾಕ್ತೀರಿ, ಹೊಲ ಏನ್ ಮಾಡ್ತೈತಿ? ಕನ್ವರ್ಟ್ ಮಾಡ್ತೈತಿ, ಪರಿವರ್ತನೆ ಮಾಡ್ತೈತಿ. ಏನ್ ಮಾಡ್ತೈತಿ? ನೀವು ಹಾಕಿದ್ದು ಹೊಲಸು ಹೌದಲ್ಲ ತಿಪ್ಪಿ, ನೀವು ಮುಟ್ಟದ್ರ ಕೈ ತಕ್ಕೊಂತೀರ ಅದನ್ನು. ಆ ತಿಪ್ಪಿ ಮಗ್ಳು ಹೋದ್ರ ಮೂಗು ಮುಚ್ಕೊಂತೀರಿ. ಅದ ಹೊಲಸೊಯ್ದು ಭೂಮಿಯೊಳಗ ಹಾಕಿದ್ರ ಏನಾಗ್ತೈತಿ? ಕನ್ವರ್ಟ್ ಮಾಡ್ತೈತಿ. ಭೂಮಿ ಏನ್ ಮಾಡ್ತೈತಿ ಅಂದ್ರ ಹೊಲಸು ನಾರುವ ತಿಪ್ಪೆಯ ಗರ್ಭದೊಳಗಿಂದೊಂದು ಸುಗಂಧ ಹೂವ ಸೂಸುವ ಹೂ ಅರಳತೈತಲ್ಲ, ಇದು ಮಣ್ಣಿನ ಪವಾಡ, ಪರಿವರ್ತನೆ ಮಾಡ್ತೈತಿ. Converting fear into power. ಅದು ಕನ್ವರ್ಟ್ ಮಾಡ್ತೈತಿ. ಹೊಲಸು ಹೋತು ಸ್ವಚ್ಛ ಆತಷ್ಟೇ. ಇಲ್ಲೇನು ಹಿಂಗ ಪರಿವರ್ತನೆ, ಹೆದರಿಕೆಯನ್ನ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡ್ಕೊಂಡವ್ರು ಇಲ್ಲೇನು ನಮ್ಮ ಮಧ್ಯದಲ್ಲೇ ಬದುಕೋಗಿಲ್ಲೇನು? ಒಬ್ಬರಿದ್ರು, ಕಣ್ಣ ಕಾಣತಿರ್ಲಿಲ್ಲ ಅವ್ರಿಗೆ. ಎಷ್ಟು ಜನ ಕಣ್ಣು ಕಾಣ್ಲಾರ್ದವರು ಭಿಕ್ಷುಕರಾಗಿಲ್ಲ ಹೇಳಿ, ಹೌದಲ್ಲ? ಇಲ್ಲೊಬ್ಬ ಇದ್ದ, ನಮ್ಮೆಲ್ಲರ ಮಧ್ಯದಲ್ಲಿನೇ ಬದುಕು ಹೋದ್ರು. ನನಗೂ ಕಣ್ಣು ಕಾಣೋದಿಲ್ಲ ಅಂತ ತಿಳ್ಕೊಂಡು ಊರೂರಿಗೆ ಮಂದಿ ಮನಿ ಮನಿಗೆ ಭಿಕ್ಷಾ ಬೇಡ್ಲಿಕ್ಕೆ ಹೋಗ್ಲಿಲ್ಲ. ನನಗ ಕಣ್ಣು ಕಾಣದೇ ಇದ್ರೆ ಏನಾಯ್ತು? ಕಣ್ಣಿಲ್ಲಾರ್ದವ್ರಿಗೆ ನಾ ಬೆಳಕಾಗಬೇಕಂತ ಪುಟ್ಟರಾಜ ಗವಾಯಿ ಆದ ಆತ.
ಕನ್ವರ್ಟಿಂಗ್ ಅಷ್ಟೇ. ಏನು ಇತ್ತು ಅದನ್ನು ಚಲೋ ಬಳಸು. ಕಣ್ಣಿಲ್ಲ ಅಂತ ತಿಳ್ಕೊಂಡು ಭಯಪಟ್ಟು ಸುಮ್ಮನೆ ಕೂಡ್ಲಿಲ್ಲ, ಆ ಭಯವನ್ನೇ ಶಕ್ತಿಯನ್ನಾಗಿ ಪರಿವರ್ತಿಸಿದ. ಇದು ಕಲಿಯುವುದು ಮನುಷ್ಯ. ನಮ್ಮಲ್ಲಿ ಒಬ್ಬರು ಅರುಣಿಮಾ ಸಿನ್ಹಾ ಅಂತ ಅದಾರ, ನೀವು ಕೇಳಿರ್ಬೇಕು ಹೆಸರಿದನ್ನು, ಅರುಣಿಮಾ ಸಿನ್ಹಾ. ಒಮ್ಮೆ ಒಂದು ಘಟನಾ ನಡೀತು. ಏನು ನಡೀತು ಅಂದ್ರ, ಲಖನೌದಿಂದ ದೆಹಲಿಗೆ ಹೊಂಟಿದ್ಲಾಕೆ. ಹೋಗುವಾಗ ಒಂದು 4 ಜನ ದುಷ್ಟರು ರಾತ್ರಿ 12 ಗಂಟೆಕ ಆ ಹೆಣ್ಮಗಳಿಗೆ ಏನೋ ಕೊಳ್ಳನ ಚೈನ್ ಹರ್ಕೊಳಕ್ ಹೋಗಿ ಆಕಿನ ಟ್ರೈನ್ನಿಂದ ಓಡು ಟ್ರೈನ್ನಾಗಿಂದ ಹೊರಗೆ ದಬ್ಬದ್ರಕ್ಕೆ. ಆ ಹೆಣ್ಮಗಳು ಹಳಿ ಮ್ಯಾಲ ಹೋಗಿ ಬಿದ್ಲು. ರಾತ್ರಿ 12 ಗಂಟೆಕ ಸುಮಾರು ಲಖನೌದಿಂದ ದೆಹಲಿಗೆ ಒಂದು ರಾತ್ರಿ ಸುಮಾರು 40-50 ಟ್ರೈನ್ ಅಡ್ಡಾಡ್ತಾವಂತ. ಅಕ್ಕಿ ಒಂದು ಕಾಲ್ ಏನಿತ್ತು ಅಂದ್ರೆ